ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Social media open ಮಾಡಿದ್ರೆ ಸಾಕು, ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಮತ್ತೆ ಮಾಳು ಅವ್ರಿಗೆ ಮೋಸ ಮಾಡಿದ್ರು ಅಂತ ಹೇಳಿ ಎಲ್ಲಾ ಕಡೆ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಆಕ್ಚುಲ್ ಆಗಿ ನಂಗನ್ಸೋ ಪ್ರಕಾರ ಧ್ರುವಂತ್ ಅವ್ರು ಏನ್ ಮೋಸ ಮಾಡಿಲ್ಲ ಅಂತ ಅನ್ನಿಸ್ತಿದೆ. ಎಸ್, ನಿನ್ನೆ ರಿಂಗ್ ಹಾಕುವಂತಹ ಟಾಸ್ಕ್ ಅಲ್ಲಿ ಧ್ರುವಂತ್ ಅವ್ರು ರಿಂಗ್ ಹಾಕ್ತಿರ್ತಾರೆ. ರಿಂಗ್ ಹಾಕ್ಬೇಕಾದ್ರೆ ಬ್ಯಾಕ್ ಟು ಬ್ಯಾಕ್ ಕಂಟಿನ್ಯೂಸ್ ಆಗಿ ರಕ್ಷಿತಾಗೆ ಮೂರ್ ರಿಂಗ್ ಕರೆಕ್ಟ್ ಆಗಿ ಹೋಗಿ ಅವ್ರ ಬಾಡಿನಲ್ಲೇ ಕುತ್ಕೊಳ್ಳುತ್ತೆ. ಆ ರೀತಿ ರಿಂಗ್ ಅನ್ನು ಕೂಡ ಹಾಕಿದ್ದಾರೆ ಆ, ರಕ್ಷಿತಾ ಅವ್ರಿಗೆ ಧ್ರುವಂತ್ ಅವರು. ಕಣ್ ಮುಚ್ಕೊಂಡು ಧ್ರುವಂತ್ ಅವರು ರಿಂಗ್ ಅನ್ನ ಎಸಿತಿದ್ರು. ಸೊ ಯಾರಿಗ್ ಸಿಕ್ತಿತ್ತು ಅದು ಅವ್ರಿಗೆ ಸಿಕ್ತಿತ್ತು ಅಷ್ಟೇ. ಅದನ್ನ ಬಿಟ್ರೆ ಧ್ರುವಂತ್ ಅವ್ರು ಕಣ್ ಬಿಟ್ಕೊಂಡು ರಕ್ಷಿತಾಗ್ ಸಿಗ್ಬಾರ್ದು ಅಥವಾ ರಘು ಅವ್ರಿಗೆ ಸಿಗ್ಬೇಕು ಅಂತ ಹೇಳಿ ಹಾಕಿರೋಂಥದ್ದು ಖಂಡಿತವಾಗ್ಲೂ ಇಲ್ಲ ಅಂತ ನಂಗೆ ಅನ್ಸ್ತಿದೆ. ಯಾಕೆ ಅಂತಂದ್ರೆ ಈ ಒಂದು ಟಾಸ್ಕ್ ಅಲ್ಲಿ ರಘು ಅವ್ರು ವಿನ್ ಆಗೋದಕ್ಕೂ ಕೂಡ ಒಂದು ಅಡ್ವಾಂಟೇಜ್ ಅನ್ನೋದಿದೆ. ಯಾಕೆ ಅಂತಂದ್ರೆ ರಘು ಅವ್ರು ತುಂಬಾನೇ ಹೈಟ್ ಇದ್ದಾರೆ. ಸೊ ಆ ಒಂದು ಹೈಟ್ ಅಡ್ವಾಂಟೇಜ್ ಇಂದ ರಘು ಅವ್ರಿಗೆ ಜಾಸ್ತಿ ರಿಂಗ್ಸ್ ಕಲೆಕ್ಟ್ ಆಯ್ತು ಕಲೆಕ್ಟ್ ಆಗಿದೆ ಹೊರತು ಲೈಕ್ ಧ್ರುವಂತ್ ಅವರು ರಘು ಅವ್ರನ್ನ ಅಶ್ವಿನಿ ಅವ್ರನ್ನ ವಿನ್ ಮಾಡಿಸ್ಬೇಕು ಅಂತ ಹೇಳಿ ರಿಂಗ್ ಹಾಕಿದ್ದಕ್ಕೇನೆ ಅವ್ರು ವಿನ್ ಆಗಿದ್ದಾರೆ ವಿನ್ ಆಗಿದ್ದಾರೆ ಅಂತಂದ್ರೆ ನಾನಂತೂ ಖಂಡಿತವಾಗ್ಲೂ ಅದನ್ನ ಒಪ್ಕೊಳೋದಿಲ್ಲ. ಅಂಡ್ ಇನ್ನು ಗರ್ಲ್ಸ್ ಟೀಮ್ ಆಡ್ಬೇಕಾದ್ರೂ ಅಷ್ಟೇ ರಾಶಿಕಾ ಅವರೇ ತುಂಬಾ ರಿಂಗ್ಸ್ ಗಳನ್ನ ಕಲೆಕ್ಟ್ ಮಾಡಿದ್ದು. ಯಾಕೆ ಅಂದ್ರೆ ಹುಡುಗಿರಲ್ಲಿ ಅಲ್ಲಿರುವಂತಹ ಅಷ್ಟು ಜನ ಹುಡುಗಿರಿಗೆ ಕಂಪೇರ್ ಮಾಡಿದ್ರೆ ರಾಶಿಕಾ ಅವರೇ ತುಂಬಾ ಹೈಟ್ ಇರೋದು. ಸೊ ಆ ಒಂದು ಕಾರಣಕ್ಕಾಗಿನೇ ರಾಶಿಕಾ ಅವರು ತುಂಬಾ ರಿಂಗ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಒಂದು ಅಡ್ವಾಂಟೇಜ್ ಆಯ್ತು ಹೈಟು ಅಂತ ಹೇಳ್ಬೋದು. ಸೊ ಅದೇ ರೀತಿ ರಘು ಅವ್ರಿಗೂ ಕೂಡ ಅವರ ಹೈಟ್ ಅಡ್ವಾಂಟೇಜ್ ಆಯ್ತು ಆ ಟಾಸ್ಕ್ ಅಲ್ಲಿ. ಸೊ ರಘು ಅವ್ರು ಕಲೆಕ್ಟ್ ಮಾಡಿದಂತಹ ರಿಂಗ್ಸ್ ಅಂಡ್ ಅಶ್ವಿನಿ ಅವ್ರು ಕಲೆಕ್ಟ್ ಮಾಡಿದಂತಹ ರಿಂಗ್ಸ್ ಎರಡೂ ಸೇರಿ ಅಲ್ಲಿ ರಘು ಅವ್ರ ಆ ಟಾಸ್ಕ್ ನ ವಿನ್ ಆದ್ರು ಅಷ್ಟೇ. ಅದನ್ನ ಬಿಟ್ರೆ ಧ್ರುವಂತ್ ಅವ್ರು ಅಶ್ವಿನಿ ಅವ್ರಿಗೆ ಫೇವರಿಸಮ್ ಮಾಡಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದೀರಾ. ನಂಗೆ ಪರ್ಸನಲ್ ಆಗಿ ಆ ಟಾಸ್ಕ್ ನ ನೋಡ್ಬೇಕಾದ್ರೆ ಆ ರೀತಿ ಏನ್ ಅನ್ಸಿಲ್ಲ. ಯಾಕೆಂದ್ರೆ ಧ್ರುವಂತ್ ಅವರು ಕಣ್ಣು ಮುಚ್ಕೊಂಡೇನೆ ಎಲ್ಲಾ ಕಡೆಗೂ ರಿಂಗ್ ಅನ್ನ ಹಾಕ್ತಿದ್ರು ಅಂಡ್ ಕಂಟೆಸ್ಟೆಂಟ್ಗಳು ಸಹ ರಿಂಗ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ಸಾಕಷ್ಟು ಜನ ತಪ್ಪು ಮಾಡಿದ್ರು ಅಂತಾನೆ ಹೇಳ್ಬೋದು. ಇಲ್ಲಿ ರಾಶಿಕಾ ತುಂಬಾ ಚೆನ್ನಾಗಿ ಆಟನ ಆಡಿದ್ರು. ಅದೇ ರೀತಿ ಸೂರಜ್ ಅವರು ಆಟ ಆಡ್ಬಿಟ್ಟಿದ್ರೆ ಆ ಒಂದು ಟಾಸ್ಕ್ ಅಲ್ಲಿ ಅವರೇ ವಿನ್ ಆಗುವಂತಹ ಚಾನ್ಸಸ್ ತುಂಬಾ ಇತ್ತು. ಯಾಕೆ ಅಂದ್ರೆ ರಾಶಿಕಾ ಅವ್ರ ಜೊತೆ ಪಾರ್ಟ್ನರ್ ಆಗಿರುವಂತಹ ಸೂರಜ್ ಅವರು ರಿಂಗ್ಸ್ ಗಳನ್ನ ಫಸ್ಟ್ ರೌಂಡ್ ಅಲ್ಲಿ ಕಲೆಕ್ಟೇ ಮಾಡ್ಲಿಲ್ಲ. ಲೈಕ್ ಆಲ್ಮೋಸ್ಟ್ ನೈನ್ ರಿಂಗ್ಸ್ ಅನ್ನು ಅವರು ನಾನು ಕಲೆಕ್ಟ್ ಮಾಡಿದೀನಿ ಕಲೆಕ್ಟ್ ಮಾಡಿದೀನಿ ಅಂತ ಅನ್ಕೊಂಡೇ ಇದ್ರು. ಬಟ್ ಅದೆಲ್ಲವನ್ನು ಸಹ ಡಿಸ್ಕ್ವಾಲಿಫೈ ಮಾಡಿದ್ರು, ಕನ್ಸಿಡರ್ ಮಾಡಿಲ್ಲ ಕ್ಯಾಪ್ಟನ್ ಅವರು. ಸೊ ಅದಕ್ಕೋಸ್ಕರ ಇಲ್ಲಿ ಸೂರಜ್ ಅವರು ನಾನು ಕಲೆಕ್ಟ್ ಮಾಡಿದೀನಿ ಅಂತ ಅನ್ಕೊಂಡಿದ್ದಂತಹ ಒಂಬತ್ತು ರಿಂಗ್ ಮೈನಸ್ ಆಗಿದ್ರಿಂದ ಇಲ್ಲಿ ರಾಶಿಕಾ ಅವರು ಆ ಒಂದು ಟಾಸ್ಕ್ ಅಲ್ಲಿ ವಿನ್ನರ್ ಆಗೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಷ್ಟೇ. ಅದನ್ನ ಬಿಟ್ರೆ ಸೊ ಈ ಒಂದು ಅಡ್ವಾಂಟೇಜ್ ಸೊ ಈ ಒಂದು ಅಡ್ವಾಂಟೇಜ್ ಸಿಕ್ಕಂತಹ ಕಾರಣಕ್ಕಾಗಿ ಅಲ್ಲಿ ಸೊ ಈ ಒಂದು ಕಾರಣದಿಂದಾಗಿ ಅಲ್ಲಿ ನಮ್ಮ ರಘು ಮತ್ತೆ ಅಶ್ವಿನಿ ಅವರು ಈ ಒಂದು ಟಾಸ್ಕ್ ಅಲ್ಲಿ ವಿನ್ ಆಗೋ ರೀತಿ ಆಯ್ತು. ಅಂಡ್ ಇವತ್ತು ಬಿಟ್ಟಿರುವಂತಹ ಪ್ರೋಮೋ ಬಂದ ಮೇಲಂತೂ ಅದು ಜಾಸ್ತಿ ಆಗ್ಬಿಟ್ಟಿದೆ. ಲೈಕ್ ಧ್ರುವಂತ್ ಅವರು ಆ ರಕ್ಷಿತಾ ಶೆಟ್ಟಿನ ಮತ್ತೆ ಮಾಳುನ ಟಾರ್ಗೆಟ್ ಮಾಡ್ತಿದ್ದಾರೆ, ಧ್ರುವಂತ್ಗೆ ರಕ್ಷಿತಾ ಕಂಡ್ರೆ ಆಗೋದಿಲ್ಲ, ಸೊ ಅದಕ್ಕೋಸ್ಕರನೇ ಈ ರೀತಿ ಎಲ್ಲ ಆಡ್ತಿದ್ದಾರೆ ಅಂತ ಹೇಳಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜಸ್ಗಳನ್ನ ಹಾಕ್ತಾನೆ ಇದ್ದೀರಾ. ಲೈಕ್ ನಾವಿನ್ನು ಎಪಿಸೋಡ್ನೇ ನೋಡಿಲ್ಲ. ಲೈಕ್ ಧ್ರುವಂತ್ ಅವ್ರು ನಿಜವಾಗ್ಲೂ ಟಾರ್ಗೆಟ್ ಮಾಡ್ತಿದ್ದಾರೆ ರಕ್ಷಿತಾ ಅವ್ರನ್ನ ಅನ್ನೋಂತಹ ಎಪಿಸೋಡ್ನ ನಾವಿನ್ನು ನೋಡ್ಲೇ ಇಲ್ಲ. ಆಕ್ಚುಲಿ ಆ ಬಿಟ್ಟಿರುವಂತಹ ಪ್ರೋಮೋನ ನೀಟಾಗಿ ಅಬ್ಸರ್ವ್ ಮಾಡಿ ನಾವು ನೋಡಿದ್ರೆ ಅಲ್ಲಿ ಮಾಳು ಅವರು ಒಂದು ಬಾಲ್ ಅನ್ನ ಮುಟ್ಟಿದ್ದಾರೆ, ಕೈಯಿಂದ ಮುಟ್ಟದೇನೆ ಲೈಕ್ ಅದೇನ್ ಸ್ಟಿಕ್ಸ್ ಕೊಟ್ಟಿದ್ದಾರೆ ಆ ಸ್ಟಿಕ್ಸ್ ಅಲ್ಲಿ ತಗೊಂಡೋಗಿ ಬಾಲ್ ನ ಹಾಕ್ಬೇಕಾಗಿರೋದು. ಅದನ್ನ ಮಾಡುವವ್ರು ಮಾಡ್ತಿಲ್ಲ, ಲೈಕ್ ಬಾಲ್ ನ ಕೈಯಲ್ಲಿ ಮುಟ್ಟಿದ್ದಾರೆ. ಸೊ ಮುಟ್ಟಿದಾಗ ಧ್ರುವಂತ್ ಅವರು ಬಂದು ಅಲ್ಲಿ ಅವ್ರಿಗೆ ಫೌಲ್ ಕೊಟ್ಟು ಒಂದ್ ಟೆನ್ ಸೆಕೆಂಡ್ ಪಾಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಅಬ್ಸರ್ವ್ ಮಾಡ್ದೇನೆ, ಮಾಡುವವರು ಬಾಲ್ ನ ಮುಟ್ಟಿರೋದನ್ನ ಅಬ್ಸರ್ವ್ ಮಾಡ್ದೇನೆ ನೀವು ಲೈಕ್ ಧ್ರುವಂತ್ ಅವ್ರು ಬೇಕಂತ ಟಾರ್ಗೆಟ್ ಮಾಡ್ತಿದ್ದಾರೆ, ಧ್ರುವಂತ್ ಅವ್ರು ಬೇಕಂತ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ಪದೇ ಪದೇ ಕಮೆಂಟ್ಸ್ ಗಳನ್ನ ಹಾಕ್ತಾನೆ ಇದ್ದೀರಾ. ಅಂಡ್ ಆಕ್ಚುಲಿ ಆ ಒಂದು ಪ್ರೋಮೋನ ನೀವು ನೀಟಾಗಿ ಅಬ್ಸರ್ವ್ ಮಾಡಿದ್ದೀರಾ ಅಂತಂದ್ರೆ ಸಾಕಷ್ಟು ಬಾಲ್ಸ್ಗಳು ರಕ್ಷಿತಾ ಹಾಗೆ ಮಾಡುವವರ ಒಂದು ಇದ್ರಲ್ಲೇ ಇದೆ, ಚೌಕಟ್ಟಿನಲ್ಲೇನೆ ಇದೆ. ಸಾಕ ಕಂಟೆಸ್ಟೆಂಟ್ಗಳಿಗೆ ಯಾರ್ಯಾರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗೋದಕ್ಕೆ ಟಾಸ್ಕ್ ಅನ್ನ ಆಡ್ತಿದ್ದಾರೆ ಅಂತಂದ್ರೆ ರಕ್ಷಿತಾ ಮತ್ತೆ ಮಾಳು ಅವ್ರು ಆಡ್ತಿದ್ದಾರೆ, ರಘು ಮತ್ತೆ ಅಶ್ವಿನಿ ಅವ್ರು ಆಡ್ತಿದ್ದಾರೆ, ಗಿಲ್ಲಿ ಮತ್ತೆ ಕಾವ್ಯ ಅವ್ರು ಆಡ್ತಿದ್ದಾರೆ, ಹಾಗೆ ಅಭಿ ಮತ್ತೆ ಚೈತ್ರ ಕುಂದಾಪುರ ಅವ್ರು ಆಡ್ತಿದ್ದಾರೆ. ಸೊ ಅಷ್ಟು ಜನರ ಚೌಕಟ್ಟಲ್ಲಿ ಜಾಸ್ತಿ ಬಾಲ್ಸ್ ಇರೋದೇ ರಕ್ಷಿತಾ ಮತ್ತೆ ಮಾಳು ಅವರ ಚೌಕಟ್ಟಲ್ಲಿ, ಮತ್ತೆ ಆ ಕಡೆ ಅಭಿಷೇಕ್ ಮತ್ತೆ ಚೈತ್ರ ಕುಂದಾಪುರ ಅವರ ಒಂದು ಚೌಕಟ್ಟಲ್ಲಿ ಜಾಸ್ತಿ ಬಾಲ್ಸ್ ನನಗೆ ಕಾಣಿಸ್ತು ಆ ಪ್ರೋಮೋನ ಅಬ್ಸರ್ವ್ ಮಾಡಿದಾಗ. ಅಲ್ಲಿ ಧ್ರುವಂತ್ ಅವರು ಟಾರ್ಗೆಟ್ ಮಾಡಿದಿದ್ರೆ ಅಥವಾ ಬೇಕಂತ ಅವರ ಆಟನ ಕೆಡ್ಸೋದಕ್ಕೆ ಹೋಗ್ತಿದೀನಿ ಅನ್ನೋ ರೀತಿ ಅವ್ರೇನಾದ್ರು ನಡ್ಕೊಂಡಿದ್ದಿದ್ರೆ, ಅಥವಾ ಪದೇ ಪದೇ ಅವರ ಟಾಸ್ಕ್ ಆಡ್ಬೇಕಾದ್ರೆ ಹೋಗಿ ಅವ್ರಿಗೆ ಬ್ರೇಕ್ ಕೊಡ್ತಿದ್ರೆ, ಲೈಕ್ ನೀವು ಪಾಸ್ ತಗೊಳ್ಳಿ, ನೀವು ಬೇಕಂತ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಿ ಅವ್ರನ್ನ ಪಾಯಿಂಟ್ ಔಟ್ ಮಾಡಿ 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 ಅವ್ರಿಗೆ ಪಾಸ್ ಅಂತ ಕೊಟ್ಕೊಂಡು ಹೋಗಿದ್ದಿದ್ರೆ ಅಷ್ಟು ಬಾಲ್ಸ್ನ ಅವರು ಕಲೆಕ್ಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ. ಸೊ ಅಷ್ಟು ಬಾಲ್ಸ್ನೆಲ್ಲ ಕಲೆಕ್ಟ್ ಮಾಡಿದ್ದಾರೆ ಅಂತಂದಾಗ ಅವ್ರ ಆಟನೂ ಸಹ ಚೆನ್ನಾಗ್ ಆಡಿದ್ದಾರೆ. ಅಂಡ್ ಧ್ರುವಂತ್ ಅವರು ಕೂಡ ಅವ್ರು ಚೆನ್ನಾಗ್ ಆಡ್ಬೇಕಾದ್ರೆ ಅವ್ರನ್ನ ಪ್ರೋತ್ಸಾಹಿಸಿದ್ದಾರೆ. ಲೈಕ್ ಧ್ರುವಂತ್ ಅವ್ರು ತಪ್ಪು ಮಾಡಲ್ಲ ಅಂತ ನಾನು ಹೇಳ್ತಿಲ್ಲ, ತಪ್ಪು ಮಾಡಿದಾಗ ಅದನ್ನ ತಪ್ಪು ಅಂತ ಹೇಳೋಣ, ಅಂಡ್ ಸರಿ ಮಾಡಿದಾಗ ಅವ್ರು ಸರಿ ಅಂತಾನೆ ಹೇಳ್ಬೇಕಾಗತ್ತೆ. ನಿನ್ನೆ ಅವ್ರು ಆಡಿದಂತಹ ಆಟದಲ್ಲಿ ಯಾವುದೇ ರೀತಿಯಾದಂತಹ ಮೋಸ ಕಾಣಿಸ್ಲಿಲ್ಲ. ಲೈಕ್ ರಿಂಗ್ ಎಸೆಯುವಂತಹ ಆಟ್ಸ್ ಆಟದಲ್ಲಿ ನಂಗೆ ಪರ್ಸನಲ್ ಆಗಿ ಯಾವುದೇ ರೀತಿಯಾದಂತಹ ಮೋಸ ಕಾಣಿಸ್ಲಿಲ್ಲ. ಅಂಡ್ ಇವತ್ತು ಬಿಟ್ಟಿರುವಂತಹ ಎಪಿಸೋಡ್ ನೋಡಿದ ಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಪ್ರೋಮೋ ನೋಡಿ ಮಾತಾಡೋದಾದ್ರೆ ಲೈಕ್ ಪ್ರೋಮೋ ನೋಡಿದಾಗ ಮಾಳುವರು ಖಂಡಿತವಾಗ್ಲೂ ಆ ಬಾಲನ್ನ ಮುಟ್ಟಿದ್ದಾರೆ. ಸೊ ಮಾಳುವರೇ ಸುಮ್ಮನೆ ಇದ್ದಾರೆ. ಬಟ್ ಅಲ್ಲಿ ರಕ್ಷಿತಾ ಅವರು ಅವರಾಗ ಅವರೇ ಅನ್ಕೊಂಡಿದ್ದಾರೆ. ಲೈಕ್ ರಕ್ಷಿತಾ ಅವ್ರಿಗೆ ಧ್ರುವಂತ್ ಕಂಡ್ರೆ ಆಗೋದಿಲ್ಲ, ಅಂಡ್ ಧ್ರುವಂತ್ಗೂ ರಕ್ಷಿತಾ ಅವ್ರ ಕಂಡ್ರೆ ಆಗೋದಿಲ್ಲ. ಅಂಡ್ ರಕ್ಷಿತಾ ಅವ್ರಿಗೆ ಇದು ತುಂಬಾ ಎವಿಡೆಂಟ್ ಆಗಿ ಗೊತ್ತಿದೆ, ರಕ್ಷಿತಾ ಅವ್ರನ್ನ ಕಂಡ್ರೆ ಧ್ರುವಂತ್ಗೆ ಆಗೋದಿಲ್ಲ ಅನ್ನೋದು ರಕ್ಷಿತಾಗ್ ಗೊತ್ತಿದೆ. ಸೊ ಅದಕ್ಕೋಸ್ಕರ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ. ಸೊ ಆ ರೀತಿ ರಿಯಾಕ್ಟ್ ಮಾಡುವಂತಹ ಅವಶ್ಯಕತೆ ಇರ್ಲಿಲ್ಲ. ಅಂಡ್ ಸಾಕಷ್ಟು ಜನ ರಕ್ಷಿತಾ ಕಂಡ್ರೆ ಆಗದೆ ಇರೋಂಥವ್ರು, ರಕ್ಷಿತಾ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿರಲ್ಲ ಅವರು, ಇದು ಇದು ನಿಜವಾದ ನಾಗವಲ್ಲಿ ಅಂತಂದ್ರೆ ರಕ್ಷಿತಾ ಮೈ ಮೇಲೆ ಇವಾಗ ನಿಜವಾಗ್ಲೂ ನಾಗವಲ್ಲಿ ಬಂದಿದೆ ಅಂತೆಲ್ಲ ಹೇಳಿ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ. ಅಂಡ್ ಎಸ್, ರಕ್ಷಿತಾ ಒಂದ್ ರೀತಿ ಅದೇ ರೀತಿ ಬಿಹೇವ್ ಮಾಡ್ತಿದ್ದಾಳೆ ಒಂದ್ ಸ್ವಲ್ಪ ದಿವಸದಿಂದ. ಲೈಕ್ ನಾನು ಹೇಳಿದ್ದೆ ಆಟ, ನಾನು ಆಡಿದ್ದೆ ಆಟ ಅನ್ನೋ ರೀತಿ ಆಡ್ತಿದ್ದಾಳೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿ ರಕ್ಷಿತಾ ಆಟನ ಆಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಫಿನಾಲಿನಲ್ಲಿ ನಾವು ಅವಳನ್ನ ನೋಡೋದಿಲ್ಲ. ಇದಕ್ಕೂ ಮುಂಚೆ ನಾವ್ ಏನೊಂದು ಇನ್ನೋಸೆಂಟ್ ರಕ್ಷಿತನ ನೋಡಿದ್ರಿ, ತುಂಬಾ ಕ್ಯೂಟ್ ರಕ್ಷಿತನ ನಾವೇನ್ ನೋಡಿದ್ರಿ, ತುಂಬಾ ಜೆನ್ಯೂನ್ ಆಗಿ ಮಾತಾಡುವಂತಹ ರಕ್ಷಿತನ ಏನ್ ನೋಡಿದ್ರಿ, ಆ ಒಂದು ರಕ್ಷಿತನ ನಾವು ಫಿನಾಲೆವರೆಗೂ ನೋಡೋದಕ್ಕೆ ಇಷ್ಟಪಡ್ತೀವಿ. ಬಟ್ ನಂದೇ ನಡಿಬೇಕು, ನಾನು ಹೇಳಿದ್ದೇ ಕರೆಕ್ಟು ಅನ್ನುವಂತಹ ರಕ್ಷಿತನ ನಾವು ಬಿಗ್ ಬಾಸ್ ಮನೆಯಲ್ಲಿ ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಅಂಡ್ ನಂಗೂ ಕೂಡ ಪರ್ಸನಲ್ ಆಗಿ ಸ್ವಲ್ಪ ಇರಿಟೇಷನ್ ಅಂತ ಅನ್ನಿಸ್ತಿದೆ ಈ ನಡುವೆ. ಬಟ್ ಈ ಒಂದು ಟಾಸ್ಕ್ ಅಂತ ನೋಡಿದಾಗ, ಈ ಒಂದು ಕೊನೆ ಟಾಸ್ಕ್ ಅಂತ ಬಂದಾಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಆಗ್ತಾರೆ ಕಂಟೆಸ್ಟೆಂಟ್ಗಳು. ಸೊ ಈ ಟಾಸ್ಕ್ ಅಲ್ಲಿ ರಕ್ಷಿತಾ ಅವ್ರನ್ನ ಧ್ರುವಂತ್ ಅವ್ರು ಟಾರ್ಗೆಟ್ ಮಾಡಿದ್ದೇ ಆಗಿದ್ದಿದ್ರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಹೋಗ್ತಾನೆ ಇರ್ಲಿಲ್ಲ. ಸೆಕೆಂಡ್ ಪ್ರೋಮೋ ಏನ್ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಹೋಗಿರೋದು ರಕ್ಷಿತಾ ಮತ್ತೆ ಮಾಳು ಅವರು, ರಘು ಮತ್ತೆ ಅಶ್ವಿನಿ ಅವರು, ನೆಕ್ಸ್ಟ್ ಅಭಿಷೇಕ್ ಮತ್ತೆ ಚೈತ್ರ ಕುಂದಾಪುರ ಅವರು. ಈ ಮೂರು ಜನ ಪೇರ್ಗಳು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಹೋಗಿದ್ದಾರೆ. ಅಂಡ್ ಆ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೋ ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಅಕಸ್ಮಾತ್ ಧ್ರುವಂತ್ ಅವ್ರು ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಅಂದಿದ್ರೆ, ಅವರ ಮನ್ಸಲ್ಲಿ ಏನಾದ್ರೂ ಇವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಹೋಗ್ಬಾರ್ದು ಅನ್ನೋ ರೀತಿ ಇದ್ದಿದ್ರೆ ಅವ್ರ ಆಟನ ಗೆಲ್ಲೋದಕ್ಕೆ ಬಿಡ್ತಿದ್ದಿಲ್ಲ. ಅವ್ರ ಆ ಚೌಕಟ್ಟಲ್ಲಿ ಅಷ್ಟು ಬಾಲ್ಸ್ ಹೋಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಬಾಲ್ಸ್ ಏನೋ ಇತ್ತು ಅವ್ರ ಚೌಕಟ್ಟಲ್ಲಿ. ಅಲ್ಲಿ ಗಿಲ್ಲಿದ್ ನೋಡಿದ್ರೆ ಜಸ್ಟ್ ಒಂದೇ ಬಾಲೇ ಇದ್ದಿದ್ದು. ಆ ರೀತಿ ಆಟನ ಆಡಿದರೆ, ಫಾಸ್ಟ್ ಆಗಿ ಆಡಿದ್ದಾರೆ. ಫಾಸ್ಟ್ ಆಗಿ ಆಡಿದ್ದಾರೆ ಅಂತಂದ್ರೆ ಧ್ರುವಂತ್ ಅವರು ಎಲ್ಲೂ ಹೋಗಿ ಇಂಟ್ರಪ್ಟ್ ಮಾಡಿಲ್ಲ ಅಂತ ನನಗನ್ಸ್ತಿದೆ. ಅಂಡ್ ಎಪಿಸೋಡ್ ನೋಡೋದಕ್ಕೂ ಮುಂಚೆ ಯಾವ್ದ್ರ ಬಗ್ಗೆ ಜಾಸ್ತಿ ರಿವ್ಯೂಸ್ ಕೊಡೋದು ಬೇಡ, ಎಪಿಸೋಡ್ ನೋಡಿನೇ ರಿವ್ಯೂ ಕೊಡೋಣ. ನಿನ್ನೆ ಎಪಿಸೋಡ್ ನೋಡಿರೋದ್ರಿಂದ ಹೇಳ್ತಿದ್ದೀನಿ, ಧ್ರುವಂತ್ ಅವ್ರು ಆ ರೀತಿ ಪಾರ್ಶಿಯಾಲಿಟಿ ಮಾಡಿದ್ರು ಅಂತ ನಂಗೆ ಅನ್ಸಿಲ್ಲ. ಅಂಡ್ ನಿಮ್ಗೇನಾದ್ರೂ ಆ ರೀತಿ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಇವತ್ತಿನ ಪ್ರೋಮೋ ನೋಡಿದಾಗ ಏನ್ ಅನ್ಸ್ತು, ನಿಜವಾಗ್ಲೂ ಧ್ರುವಂತ್ ಅವ್ರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.